ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣು ಶರಣಾರ್ಥಿಗಳು. ಗೋಮುಖ ವ್ಯಾಘ್ರಗಳಂದದ ಕಾಮ ಮೊದಲಾದ ವಿಷಯ ಸ್ತೋಮವನ್ನು ಮುರಿದಿಕ್ಕಿ ಮುಂಬರಿದ ಅಂತರಂಗದಲ್ಲಿ ಆ ಮಹಾಶಿವಲಿಂಗ ಸಂಘ ಪ್ರೇಮಿಯಾಗಿ ಶಿವೈಕ್ಯ ಪದವನ್ನು ನೇಮಿಸಿದ ಮಹಾದೇವಿ ಅಕ್ಕಗೆ ಶರಣು ಶರಣಾರ್ಥಿಗಳು. ಬಸವಾದಿ ಪ್ರಮಥರಿಗೆ ಶರಣೆಂದು ವಚನ ಪಿತಾಮಹ ಫಗು ಹಳಕಟ್ಟಿಯವರು ಕೂಡ ಸ್ಮರಿಸಿಕೊಂಡು ತಮ್ಮೆಲ್ಲರ ಅಂತರಂಗದ ಲಿಂಗ ಚೈತನ್ಯಕ್ಕೆ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು. ಸ್ತ್ರೀ ಅಂದರೆ ಅಷ್ಟೇ ಸಾಕೆ, ಸ್ತ್ರೀ ಅಂದರೆ ಅಷ್ಟೇ ಸಾಕೆ, ನಿನಗೆ ಬೇರೆ ಹೆಸರು ಬೇಕೇ, ನಿನಗೆ ಬೇರೆ ಹೆಸರು ಬೇಕೇ, ಸ್ತ್ರೀ ಅಂದರೆ ಅಷ್ಟೇ ಸಾಕೆ, ಸ್ತ್ರೀ ಅಂದರೆ ಅಷ್ಟೇ ಸಾಕೆ. ಮನೆ ಮನೆಯಲ್ಲಿ ದೀಪ ಮುಡಿಸಿ, ಹೊತ್ತು ಹೊತ್ತಿಗೆ ಅನ್ನ ಉಣಿಸಿ, ಮನೆ ಮನೆಯಲ್ಲಿ ದೀಪ ಮುಡಿಸಿ, ಹೊತ್ತು ಹೊತ್ತಿಗೆ ಅನ್ನ ಉಣಿಸಿ, ತಂದೆ ಮಗುವ ತಬ್ಬಿದಾಕೆ, ತಂದೆ ಮಗುವ ತಬ್ಬಿದಾಕೆ, ಸ್ತ್ರೀ ಅಂದರೆ ಅಷ್ಟೇ ಸಾಕೆ, ಸ್ತ್ರೀ ಅಂದರೆ ಅಷ್ಟೇ ಸಾಕೆ, ನಿನಗೆ ಬೇರೆ ಹೆಸರು ಬೇಕೇ, ನಿನಗೆ ಬೇರೆ ಹೆಸರು ಬೇಕೇ, ಸ್ತ್ರೀ ಅಂದರೆ ಅಷ್ಟೇ ಸಾಕೆ, ಸ್ತ್ರೀ ಅಂದರೆ ಅಷ್ಟೇ ಸಾಕೆ. ನಿಜ. ಜಿ ಎಸ್ ಶಿವರುದ್ರಪ್ಪನವರು ಬರೆದ ಸ್ತ್ರೀಯ ಮಹೋನ್ನತಿ ಸಾರುವ ಅತ್ಯಂತ ಸುಂದರ ಕವನದ ಸಾಲುಗಳಿವು. ಹನ್ನೆರಡನೇ ಶತಮಾನದಲ್ಲಿ ವಿಶ್ವಗುರು, ವಿಶ್ವಸಂತ, ಮಹಾಮಾನವತಾವಾದಿ ಮತ್ತು ಸ್ತ್ರೀ ಕುಲೋದ್ಧಾರಕ ಭಕ್ತಿ ಭಂಡಾರಿ ಬಸವಣ್ಣನವರ ಅಂದೇ ಸ್ತ್ರೀಯರಿಗೂ ಪುರುಷರಿಗಿಂತ ಮಿಗಿಲಾದ ಸ್ವಾತಂತ್ರ್ಯ ಮತ್ತು ಸಮಾನತೆ ದೊರಕಿಸಿಕೊಟ್ಟರು. ಪರಿಣಾಮವಾಗಿ ಸ್ತ್ರೀಯರು ವಿದ್ಯೆ ಕಲಿತರು, ಅನುಭವ ಮಾಡಿದರು, ಲಿಂಗಧಾರಿಗಳಾದರು, ಶಿವಯೋಗ ಸಾಧನೆ ಮಾಡಿದರು. ಅಷ್ಟೇ ಅಲ್ಲ, ಅನುಭವ ಮಂಟಪದಲ್ಲಿ ಚಿಂತನ ಮಂಥನಗಳಲ್ಲಿ ಭಾಗಿಯಾದರು. ಜೊತೆಗೆ ಆ ಸಾಧನೆಯಿಂದ ಪಕ್ವವಾಗಿ ತಮ್ಮ ಜೀವನಾನುಭವದ ಕುರಿತು ವಚನಗಳನ್ನು ಬರೆದರು. ಅವು ಎಂದಿಗೂ ದಾರಿ ತೋರಿಸುವ ದೇದೀಪ್ಯವಾದ ಅನಘ್ಯ ರತ್ನಗಳಾಗಿವೆ, ಎಂದೆಂದು ಬೆಳಗುವ ದಾರಿದೀಪಗಳಾಗಿವೆ. ಹಾಗೆಯೇ ವಿಶ್ವದಲ್ಲಿ ಇಂದು ಮಹಿಳೆಯ ಪಾತ್ರ ಎಲ್ಲ ಕ್ಷೇತ್ರಗಳಲ್ಲಿ ಎದ್ದು ಕಾಣುತ್ತಿದೆ. ಮನೆಯ ಗೃಹಿಣಿಯಾಗಿ ಎಲ್ಲವನ್ನು ನಿಭಾಯಿಸಿಕೊಂಡು ಹೋಗುತ್ತಾ ಇಂದು ಜ್ಞಾನ, ವಿಜ್ಞಾನ, ತಂತ್ರಜ್ಞಾನ, ಬಾಹ್ಯಾಕಾಶ ಸಂಶೋಧನೆ, ಗಗನ ನೌಕಾಯಾತ್ರೆ, ವಿಮಾನ ಚಾಲನೆ, ಶಿಕ್ಷಣ ಮತ್ತಿತರ ಕ್ಷೇತ್ರಗಳಲ್ಲಿ ಗಣನೀಯ ಸಾಧನೆಯಿಂದ ಮನುಕುಲದ ಜ್ಯೋತಿಯಾಗಿ ಬೆಳಗುತ್ತಿದ್ದಾರೆ. ಕೃಷಿ, ಕಲೆ, ಜಾನಪದ ಸಂಸ್ಕೃತಿಯ ಕ್ಷೇತ್ರಗಳಲ್ಲಿಯೂ ಮಹಿಳೆಯ ಸಾಧನೆ ಶ್ರೇಷ್ಠವಾಗಿದೆ. ಈ ಎಲ್ಲ ಮಹಿಳೆಯರಿಗೆ ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಇನ್ನು ವಿದೇಶದಲ್ಲಿದ್ದು ಕನ್ನಡದ ಕಂಪನ್ನು ಬೀರುತ್ತಿರುವ ಅಪಾರ ಕನ್ನಡಿಗರಿದ್ದಾರೆ. ಅವರಲ್ಲಿ ಮೊಮ್ಮಗಳಾದ ಪುಟ್ಟ ಬಾಲಕಿ ಸಂಹಿತಾ ಬಗಲಿ ಕೂಡ ಒಬ್ಬಳು. ಬೇಂದ್ರೆಯವರ ಅತ್ಯಂತ ಜನಪ್ರಿಯ ಕವನವನ್ನು ಹಾಡಿ ಮಹಿಳೆಯರಿಗೆಲ್ಲ ಶುಭಾಶಯ ತಿಳಿಸಿದ್ದಾಳೆ. ಬನ್ನಿ, ಈ ದಿನವಷ್ಟೇ ಅಲ್ಲ, ನಿತ್ಯವೂ ಮಹಿಳೆಯರನ್ನು ಎಲ್ಲರೂ ಗೌರವಿಸೋಣವೇ. ಬನ್ನಿ, ಎಲ್ಲ ಮಹಿಳೆಯರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು.
ನೋಡಿದೇನ ಅಕ್ಕ, ಪಾತ್ರೆಗೆತ್ತಿ ಪಕ್ಕ ನೋಡಿದೇನ ಅಕ್ಕ, ಹಸಿರು ಹಚ್ಚಿ ಚುಚ್ಚಿ ಮೇಲ ಹಚ್ಚಿ, ಹಸಿರು ಹಚ್ಚಿ ಚುಚ್ಚಿ ಮೇಲ ಹಚ್ಚಿ, ಪಾತ್ರೆಗೆತ್ತಿ ಪಕ್ಕ ನೋಡಿದೇನ ಅಕ್ಕ, ಪಾತ್ರೆಗೆತ್ತಿ ಪಕ್ಕ ನೋಡಿದೇನ ಅಕ್ಕ. ಲಾ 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 ಲಾ. ಏನು ಬಣ್ಣ ಬಣ್ಣ, ಏನು ಬಣ್ಣ ಬಣ್ಣ, ನಡುವೆ ನವಿಲ ಗಣ್ಣ, ಏನು ಬಣ್ಣ ಬಣ್ಣ, ನಡುವೆ ನವಿಲ ಗಣ್ಣ, ರೇಷ್ಮೆ ಪಕ್ಕ ನಯ ಮುತ್ತಲಾಲೆ ಭಯ, ರೇಷ್ಮೆ ಪಕ್ಕ ನಯ ಮುತ್ತಲಾಲೆ ಭಯ, ಪಾತ್ರೆಗೆತ್ತಿ ಪಕ್ಕ ನೋಡಿದೇನ ಅಕ್ಕ, ಪಾತ್ರೆಗೆತ್ತಿ ಪಕ್ಕ ನೋಡಿದೇನ ಅಕ್ಕ. ಧನ್ಯವಾದಗಳು.